ವೀಕ್ಷಕರೇ, ನಿನ್ನೆ ರಾತ್ರಿ Bigg Boss Kannada season 12 success ಅನ್ನ ನಟ kiccha sudeep ಅವರು ಕೇಕ್ ಕಟ್ ಮಾಡುವ ಮೂಲಕ ಆಚರಿಸಿಕೊಂಡಿದ್ದು, ಬಿಗ್ ಬಾಸ್ ಮನೆ ಇರುವ ಜಾಲಿವುಡ್ ನಲ್ಲಿ ನಟ kiccha sudeep ಎಂಟ್ರಿ ಕೊಡ್ತಿದ್ದಂತೆ ನಟ kiccha sudeep ಮುಂದೆ ಕೇಕ್ ಅನ್ನ ಇಟ್ಟು ಬಿಗ್ ಬಾಸ್ ಸಕ್ಸಸ್ ಪಾರ್ಟಿಯನ್ನ ಆಚರಿಸಿದ್ದಾರೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಟೀಮ್ಗೆ ಸಾಕಷ್ಟು ಸಂಕಷ್ಟಗಳು ಎದುರಾಗಿದ್ದು, Bigg Boss Kannada season 12 ಶುರುವಾಗಿದ್ದ ಕೇವಲ ಎರಡೇ ವಾರದಲ್ಲಿ ಬಿಗ್ ಬಾಸ್ ಮನೆಯನ್ನೇ ಸೀಸ್ ಮಾಡುವಂತಹ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಆದರೆ ಈ ಎಲ್ಲ ಸಮಸ್ಯೆಗಳನ್ನ ಬಿಗ್ ಬಾಸ್ ಟೀಮ್ ಮತ್ತು kiccha sudeep ಅವರು ಯಾವುದೇ ಸಮಸ್ಯೆ ಇಲ್ಲದೆ ನಿಭಾಯಿಸಿದ್ದು, ಕೇವಲ 24 ಗಂಟೆಯಲ್ಲಿ ಬಿಗ್ ಬಾಸ್ ಮನೆಯನ್ನ ಮತ್ತೆ ಓಪನ್ ಮಾಡುವಂತೆ ಆಗಿತ್ತು. ಇದರ ಒಂದು ಸಂಭ್ರಮದ ಜೊತೆಗೆ ಇಷ್ಟೆಲ್ಲ ಸಮಸ್ಯೆಗಳನ್ನ ಬಿಗ್ ಬಾಸ್ ಟೀಮ್ ಎದುರಿಸಿದ್ರು ಕೂಡ ಈ ವಾರ ಕರ್ನಾಟಕದಲ್ಲೇ Bigg Boss Kannada season 12 number 1 show ಆಗಿ ಹೊರಹೊಮ್ಮಿದ್ದು, 10.7 TVR rating ಅನ್ನು ಪಡೆದುಕೊಂಡು ರಾಜ್ಯದ ನಂಬರ್ 1 ರಿಯಾಲಿಟಿ ಶೋ ಅಂತ ಅನಿಸಿಕೊಂಡಿದೆ. ವೀಕ್ಷಕರು, ಯಾರೆಲ್ಲ Bigg Boss Kannada season 12 ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋಗೊಂದು ಮೆಚ್ಚುಗೆ ಕೊಡಿ. ಹಾಗೇನೆ ಈ ಸಲದ ಬಿಗ್ ಬಾಸ್ ನಲ್ಲಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ.